ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ GTV Kannada news. ನಾನ್ ಲಕ್ಷ್ಮೀ ರಾಧಾರ್. ಮೂಲ ಸೌಕರ್ಯವಿಲ್ಲದ ದೇವಲ್ ಗಾಣಗಾಪುರ್ ಗ್ರಾಮ. ಅಫ್ಜಲ್ಪುರ್ ತಾಲೂಕಿನ ದೇವಲ್ ಗಾಣಗಾಪುರ್ ಗ್ರಾಮ ಇಂದಿಗೂ ಮೂಲ ಸೌಕರ್ಯವಿಲ್ಲದೆ ನರಳುತ್ತಿದೆ. ದೇವಲ್ ಗಾಣಗಾಪುರವು ಒಂದು ದಕ್ಷಿಣ ಕಾಶಿ ಎಂದೇ ಹೆಸರುವಾಸಿಯಾಗಿದೆ. ಸುಪ್ರಸಿದ್ಧ ಶ್ರೀ ದತ್ತ ದೇವಸ್ಥಾನವಿದ್ದು ಮಹಾರಾಷ್ಟ್ರ, ಆಂಧ್ರ, ತಮಿಳುನಾಡು ಮತ್ತು ಕರ್ನಾಟಕದ ವಿವಿಧ ಜಿಲ್ಲೆಗಳಿಂದ ಈ ದೇವಾಲಯಕ್ಕೆ ಪ್ರತಿನಿತ್ಯವೂ ಸಾವಿರಾರು ಭಕ್ತರು ಭೇಟಿ ನೀಡುತ್ತಾರೆ. ಈ ಗ್ರಾಮದಲ್ಲಿ ಚರಂಡಿಯ ನೀರು ನೇರವಾಗಿ ನದಿಗೆ ಸೇರುತ್ತದೆ. ಇವುಗಳನ್ನು ಆದಷ್ಟು ಬೇಗ ಸಂಬಂಧಿಸಿದ ಇಲಾಖೆಯವರು ಸೂಕ್ತ ಕ್ರಮ ಕೈಗೊಂಡು ಪರಿಹಾರ ನೀಡಬೇಕು. ರಕ್ಷಣಾ ವೇದಿಕೆ ಅಫ್ಜಲ್ಪುರ್ ತಾಲೂಕು ಘಟಕ ಮತ್ತು ದೇವಲ್ ಗಾಣಗಾಪುರ್ ಗ್ರಾಮ ಘಟಕದ ನೇತೃತ್ವದಲ್ಲಿ ಈ ಗ್ರಾಮಕ್ಕೆ ಮೂಲಭೂತ ಸೌಕರ್ಯಗಳು ಒದಗಿಸಬೇಕೆಂದು ಆಗ್ರಹಿಸಿ ಹೋರಾಟ ಮಾಡಲಾಯಿತು. ತಹಶೀಲ್ದಾರರಾದ ಎಂ ಇಸ್ಮಾಯಿಲ್ ಮುಲ್ಕಿ ಸಿಪಾಯಿ ಅವರ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು.
ಪರದಾಡುವಂತ ಸ್ಥಿತಿಯಲ್ಲಿದೆ. ಅದಕ್ಕೆ ನಮ್ಮ ರಕ್ಷಣಾ ವೇದಿಕೆಯ ನಾಡಗೌಡರ ಬಣದ ವತಿಯಿಂದ ಇವತ್ತು ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ಇಲ್ಲಿನ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಪಿಡಿಒರು, ಎಲ್ಲರ ಒಂದು ಸದಸ್ಯರ ಒಂದು ಒಳ ಒಪ್ಪಂದವನ್ನ ಪಂಚಾಯಿತಿಯನ್ನ ಆಡಳಿತವನ್ನು ನಡೀತಾ ಇದೆ. ಅದನ್ನ ನಾವು ನಿಷ್ಠುರವಾಗಿ ಖಂಡಿಸಿ ನಾವು ಉಗ್ರವಾದ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ.
ಆದಿ ಬಣಜಿಗ ಸಮುದಾಯದ ವತಿಯಿಂದ ಮಾಧ್ಯಮಗೋಷ್ಠಿ. ಆದಿಸಿರಿ 2019 ಹಾಗೂ ಯುವ ವೇದಿಕೆ ಉದ್ಘಾಟನಾ ಸಮಾರಂಭದ ಪೂರ್ವಭಾವಿಯಾಗಿ ಮಾಧ್ಯಮಗೋಷ್ಠಿ ಕರೆಯಲಾಗಿತ್ತು. ಸಿಂದಗಿ ನಗರದ ದಿನಾಂಕ 20/1/2019ರಂದು ಈ ಕಾರ್ಯಕ್ರಮವು ನಡೆಯಲಿದ್ದು, ಸಮಾಜದ ಮುಖಂಡರು ಹಾಗೂ ಪದಾಧಿಕಾರಿಗಳು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದರು. ಶೈಕ್ಷಣಿಕವಾಗಿ ಸಾಧನೆ ಮಾಡಿದಂತಹ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡುವುದೆಂದು ತಿಳಿಸಿದರು.
ಅಖಿಲ ಕರ್ನಾಟಕ ಆದಿಬಣಜ ಸಂಘ ಸಿಂದಗಿ ಇವರ ನೇತೃತ್ವದಲ್ಲಿ ಆದಿಸಿರಿ 2019 ಸಮಾಜ ಸೇವಾ ಮಿಲನ ಪ್ರತಿಭಾ ಪುರಸ್ಕಾರ ಹಾಗೂ ಯುವ ವೇದಿಕೆ ಉದ್ಘಾಟನಾ ಸಮಾರಂಭ ದಿನಾಂಕ 20 ಜನವರಿ 2019ರಂದು ಬೆಳಗ್ಗೆ 10 ಗಂಟೆಗೆ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಇದರ ನೇತೃತ್ವವನ್ನು ದಿವ್ಯ ಸಾನ್ನಿಧ್ಯ ಪರಮ ಪೂಜ್ಯ ಸ್ತೋತೃ ಬ್ರಹ್ಮ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳು, ಸಂಸ್ಥಾನ ಮಠ ಬೀದರ್ ಹಾಗೂ ಪರಮ ಪೂಜ್ಯ ಶಿವಲಿಂಗ ಮಹಾಸ್ವಾಮಿಗಳು ಕಲ್ಮಠ ಕುಷ್ಟಗಿ, ಅಧ್ಯಕ್ಷತೆ ಶ್ರೀ ಬಸವರಾಜ ಶ್ರೀಶೈಲಪ್ಪ ಅಂಬಲಗಿ ತಾಲೂಕು ಅಧ್ಯಕ್ಷರು. ಅದೇ ರೀತಿಯಾಗಿ ಉದ್ಘಾಟಕರಾದ ಆದಂಥ RB Shankaragouda ರಾಜ್ಯಾಧ್ಯಕ್ಷರು, ಅಖಿಲ ಕರ್ನಾಟಕ ಆದಿ ಬಣಜಿ ಸಂಘ ಸೌದತ್ತಿ. ಅದೇ ರೀತಿಯಾಗಿ ಈ ಒಂದು ಮೆರವಣಿಗೆಗೆ ಚಾಲನೆ ನೀಡ್ತಕ್ಕಂಥ ಶ್ರೀಮತಿ ಶ್ರೀದೇವಿ ಬಾಪು ಲೋಗಾಮೆ, ಮಹಾಪೌರರು, ಮಹಾನಗರ ಪಾಲಿಕೆ ವಿಜಯಪುರ, ಜಿಲ್ಲೆ ಬಿಜಾಪುರ್. ವಿಶೇಷವಾಗಿ ಈ ಒಂದು ಆದಿ ಬಣಜಿಗರ ಸಂಘದ ಗ್ರಂಥವನ್ನು ಬರೆದಂಥ ಪ್ರೊಫೆಸರ್ ಮಲ್ಲಿಕಾರ್ಜುನ್ ಜೇವರ್ಗಿ ಮಾಡಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ತಾವುಗಳು ಸಹಾಯ ಸಹಕಾರ ನೀಡುತ್ತೀರೆಂದು ನಾನು ಆಶಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.
Soulabhya vanchita anganavadi kendra. ಚಡಚಣ ತಾಲೂಕಿನ ಬಿಕೆ ಲೋಣಿ ಗ್ರಾಮದ ಅಂಗನವಾಡಿ ಕೇಂದ್ರ ಒಂದರಲ್ಲಿ ಮಕ್ಕಳ ಹಾಜರಿ ಸಂಖ್ಯೆ 30, ಆದರೆ ಶಾಲೆಯಲ್ಲಿ ಇರುವ ಮಕ್ಕಳ ಸಂಖ್ಯೆ ಕೇವಲ 7. ಇನ್ನು ಅಂಗನವಾಡಿ ಕೇಂದ್ರ 5ರಲ್ಲಿ ಮಕ್ಕಳ ಹಾಜರಾತಿ ಸಂಖ್ಯೆ 22, ಆದರೆ ಶಾಲೆಯಲ್ಲಿ ಇರುವ ಮಕ್ಕಳು ಕೇವಲ 3. ಈ ಎರಡು ಅಂಗನವಾಡಿ ಕೇಂದ್ರಗಳು ಒಂದೇ ಕಡೆ ಇರುವುದರಿಂದ ಮಕ್ಕಳನ್ನ ಒಂದೇ ಅಂಗನವಾಡಿ ಕೇಂದ್ರದಲ್ಲಿ ಸೇರಿಸ್ತಾರೆ. ಈ ಎರಡು ಅಂಗನವಾಡಿ ಕೇಂದ್ರದಲ್ಲಿ ಆಹಾರ ಧಾನ್ಯಗಳು ಇರುವುದಿಲ್ಲ. ಗರ್ಭಿಣಿಯರಿಗೆ ಯಾವ ಆಹಾರ ದೊರೆಯುವುದಿಲ್ಲ. ಕೇಂದ್ರ ಸಂಖ್ಯೆ 5ರಲ್ಲಿ ಅಡಿಗೆ ಮಾಡುವ ಸಹಾಯಕಿಯೂ ಇರುವುದಿಲ್ಲ. ಇದುವರೆಗೆ ಮೇಲಾಧಿಕಾರಿಗಳು ಈ ಎರಡು ಅಂಗನವಾಡಿ ಕೇಂದ್ರಗಳಿಗೆ ಭೇಟಿ ಕೂಡ ನೀಡಿಲ್ಲ.
ಹಾಂ ರೀ. ಓ ಯಾಕೆ ರೊಕ್ಕ ಹುಡುಗ ಮೇಡಮ್ ಅವ್ರ.
ನೂತನ ದೇವರಹಿಪ್ಪರಗಿ ತಾಲೂಕಿನ ಹದಗೆಟ್ಟ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ. ದೇವರಹಿಪ್ಪರಗಿ ತಾಲೂಕಿನ ಬಸ್ ನಿಲ್ದಾಣ ಮೂಲ ಸೌಕರ್ಯ ಇಲ್ಲದೆ ಸಾರ್ವಜನಿಕರು ಅಲೆದಾಡುವಂತಾಗಿದೆ. ದಲಿತ ಸಂಘರ್ಷ ಸಮಿತಿ ಸದಸ್ಯರಾದ ಪ್ರಕಾಶ್ ತಳಕೇರಿ ಮಾತನಾಡಿ, ದೇವರಹಿಪ್ಪರಗಿ ನೂತನ ತಾಲೂಕು ಆಗಿದ್ದರಿಂದ ಇಲ್ಲಿಯ ಬಸ್ ನಿಲ್ದಾಣದಲ್ಲಿ ಕುಡಿಯಲು ಶುದ್ಧ ನೀರಿನ ವ್ಯವಸ್ಥೆ ಇಲ್ಲ. ಸಾರ್ವಜನಿಕರು ಅಲೆದಾಡುವ ಸ್ಥಿತಿ ಬಂದಿದೆ. ಇಲ್ಲಿ ಮಹಿಳೆಯರಿಗೆ ಸರಿಯಾದ ಶೌಚಾಲಯ ವ್ಯವಸ್ಥೆ ಕೂಡ ಇಲ್ಲ. ಇಲ್ಲಿ ಹದಗೆಟ್ಟ ರಸ್ತೆಯಿಂದ ಜನರಿಗೆ ಉಸಿರಾಟದ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ. ಆದ್ದರಿಂದ ನೂತನವಾಗಿ ಆಯ್ಕೆಯಾದ ಶಾಸಕರು ಸೋಮನಗೌಡ ಪಾಟೀಲ್ ಅವರು ಹಲವಾರು ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸುವ ದೇವರಹಿಪ್ಪರಗಿ ಬಸ್ ನಿಲ್ದಾಣವನ್ನು ಹೊಸದಾಗಿ ನಿರ್ಮಾಣ ಮಾಡಿ ಅಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕೆಂದು ವಿನಂತಿಸಿಕೊಂಡರು.
ಹಸಿ ಕಸ ಬೇರೆ ಮಾಡಿ ಅದನ್ನ ಸಾಗಿಸುವುದು ಮತ್ತು ಅದರ ಮರುಬಳಕೆ ಅಥವಾ ವಿಲೇವಾರಿಗಾಗಿ ಕರ್ನಾಟಕ ಸರ್ಕಾರ ಅನೇಕ ಯೋಜನೆಗಳನ್ನ ಯಶಸ್ವಿಯಾಗಿ ಮಾಡುತ್ತಿದೆ. ಎಲ್ಲರೂ ಒಂದಾಗಿ ಸ್ವಚ್ಛತೆ ಕಾಪಾಡಿ. ಪ್ರಕಟಣೆ: ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ.
ಬಸ್ ಸ್ಟ್ಯಾಂಡ್ ಒಂದು ಬರ್ಬೇಕು.
ಈಗ ತಾನೇ ಹೊಸದಾಗಿ ಆರಿಸಿ ಬಂದಂಥ ಸೋಮನಗೌಡರು ಸಾಹೇಬರಿಗೆ ವಿನಂತಿ ಮಾಡಿಕೊಳ್ಳೋದೇನೆಂದರೆ, ಈ 30 ವರ್ಷಗಳಿಂದ ನೋಡ್ಕೋತ ಬಂದೀವಿ, ಬಸ್ ಸ್ಟ್ಯಾಂಡ್ ಹೀಗೆ ಇದೆ. ಯಾರು MLA ಆದವರು ಯಾರೂ ಕೂಡ ಈ ದೇವರಹಿಪ್ಪರಗಿ ಬಸ್ ಸ್ಟ್ಯಾಂಡ್ ಸುಧಾರಣೆ ಮಾಡಿಲ್ಲ. ಮತ್ತು ಈಗ ತಾನೇ ಆರಿಸಿ ಬಂದಂಥ MLA ಸಾಹೇಬರಿಗೆ ವಿನಂತಿ ಮಾಡಿಕೊಳ್ಳೋದೇನೆಂದರೆ, ತಾವಾದರೂ ಈ ಕೆಲಸವನ್ನು ಮಾಡ್ಬೇಕಂತೇಳಿ ಅವರಲ್ಲಿ ಮತ್ತೊಮ್ಮೆ ವಿನಂತಿಯಿಂದ ಕೋರಿಕೊಳ್ಳುತ್ತೇವೆ.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ GTV news. G ಅಂದ್ರೆ ಇದು ಜೀನಿಯಸ್. ಇದು GTV ಕನ್ನಡದ ಕೊಡುಗೆ.